Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮ್ಮ ಹೊಸ ಚಾನಲ್ ಗುರು devotion Talks ಚಾನಲಿನ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀವಿ, ಚೆಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ನಾವು ಪ್ರತಿನಿತ್ಯ ನಿದ್ದೆ ಮಾಡಿ ಎದ್ದಾಗ ಸುಮಾರು ಜನ ನಿಮ್ಮ ಅಂಗೈಯನ್ನು ನೋಡ್ಕೊಳ್ತಾ ನೀವು ದಿನಾನ ಪ್ರಾರಂಭ ಮಾಡ್ತೀರಾ ಅಲ್ವಾ? ಎಲ್ರೂ ಕೆಲವೊಬ್ಬರು ತುಂಬ ಅರ್ಜೆಂಟಲ್ಲೇ ಎದ್ದುಬಿಡ್ತಾರೆ. ನಾವು ಕೈನ ಉಜ್ಜಿಕೊಂಡು ಆ ಥರ ಏನು ಒಂದು ಎರಡು ನಿಮಿಷ ಒಂದು ಕೂಲಾಗಿ ಎದ್ದೇಳ್ಬೇಕು ಮಾಡಬೇಕು ಅಂತ ಆ ಸಮಯನ ಅವರು ತಗೊಳ್ಳಲ್ಲ. ಯಾಕಂದರೆ ಅವ್ರಿಗೆ ಏನೋ ಒಂದು ಅರಿಬರಿ ಆ ಥರ ಇರುತ್ತೆ. ನೀವೇನೇ ಮಾಡಿಕೊಂಡ್ರು ಬೆಳಗ್ಗೆ ನೀವು ಈ ಪರಿಹಾರನ, ಇದೇನು ಏನು ಖರ್ಚಿಲ್ಲದೆ ಸಮಯ ಕೂಡ ವ್ಯರ್ಥವಿಲ್ಲದೆ ಮಾಡಿಕೊಳ್ಳುವ ಒಂದು ಅದ್ಭುತವಾದ ಪರಿಹಾರ ಅಂತ ಹೇಳ್ಬಹುದು. ಇದು ತಾಯಿಯ ತುಂಬ ಶಕ್ತಿಯುತವಾದ ಮಂತ್ರ. ನಾವು ಈ ದಿನ ಅಂದರೆ ಬೆಳಗ್ಗೆ ಎದ್ದ ಕೂಡಲೇ ಆ ದಿನ ಪೂರ್ತಿ ನಮಗೆ ಚೆನ್ನಾಗಿರಬೇಕು, ಸಂತೋಷವಾಗಿ ಇರಬೇಕು, ನಾವು ಅಂದುಕೊಂಡಿರುವ ಕೆಲಸಗಳೆಲ್ಲ ನೆರವೇರಬೇಕು, ಈ ದಿನ ತುಂಬ ಚೆನ್ನಾಗಿ ಇರು ಇರುತ್ತೆ ಅಂತ ನಾವು ಆ ದಿನನ ಆಸೆ ಪಡ್ತೀವಿ, ಆ ದಿನಕ್ಕೋಸ್ಕರ ಕಾಯ್ತೀವಿ. ಯಾಕಂದರೆ ಪ್ರತಿನಿತ್ಯ ಕೂಡ ಶುಭವಾಗಬೇಕು ಅಂತಲೇ ಎಲ್ಲರೂ ಆಸೆ ಪಡೋದು, ಆ ದಿನನ ಪ್ರಾರಂಭ ಮಾಡೋದು. ಅದರಿಂದ ನೀವು ಯಾವುದೇ ಒಂದು ನಿಯಮ ಇಲ್ಲದೆ ಪ್ರತಿನಿತ್ಯ ನಿದ್ದೆಯಿಂದ ಎದ್ದ ಕೂಡಲೇ ಈ ಪದಗಳನ್ನು ಹೇಳ್ಕೊಳ್ಳಿ, ಕೈ ಉಜ್ಕೊಳ್ತಾ. ಆಗ ನೋಡಿ ದಿನಚರಿ ಯಾವ ಥರ ಇರುತ್ತೆ ನಿಮಗೆ. ಆ ದಿನ ಪೂರ್ತಿ ಬಹಳ ನೀವು ಕೋರಿಕೆಗಳೇನಿರುತ್ತೆ ನೋಡಿ, ನಿಮ್ಮ ಆಸೆ ಆಕಾಂಕ್ಷೆಗಳೇನಿರುತ್ತೆ ನೋಡಿ, ಹೌದು ಅದು ನಿಜ ಆಗುತ್ತೆ ಸ್ನೇಹಿತರೆ. ಸುಮಾರು ಜನಕ್ಕೆ ನಾವು ಈ ಎದ್ದ ಗಳಿಗೆ ಯಾಕೋ ಚೆನ್ನಾಗಿಲ್ಲ, ಇವತ್ತೇನು ದಿನ ಪೂರ್ತಿ ಬೈಸ್ಕೊಳ್ತಾ ಇದ್ದೀವಪ್ಪ ಕೆಲಸದ ಮೇಲೆ ಅಂತ ಹೇಳ್ತೀವಿ ನೋಡಿ. ಅಥವಾ ಏನಾದರೂ ತೊಂದರೆ ಬಂದರೆ ಇವತ್ತು ಯಾರ ಮುಖ ನೋಡ್ಕೊಂಡು ಬಂದ್ವು ಅಪ್ಪ, ಏನೋ ಕೆಟ್ಟಗಳಿಗೆ ಅಂತ ಕೆಲವೊಬ್ರು ಹೇಳಿದ್ರೆ, ಇವತ್ತು ಒಳ್ಳೆಯವ್ರ ಮುಖ ನೋಡ್ಕೊಂಡು ಬಂದಿದ್ದೀಯ ಹೋಗು ನಿಂಗೆ ಒಳ್ಳೇದಾಗಿದೆ ಅಂತ ಹೇಳ್ತಾರೆ. ನಾವೇ ಅಂದ್ಕೊಳ್ತೀವಿ ನೋಡಿ, ಅಪ್ಪ ಇವತ್ತು ಯಾರ ಮುಖ ನೋಡಿದ್ನೋ, ನಿಜವಾಗ್ಲೂ ಜಸ್ಟ್ ಮಿಸ್ಸು, ನಾನು ಈ ಕಷ್ಟದಿಂದ ಪಾರಾದೆ, ಈ ಒಂದು ಪ್ರಾಬ್ಲಮ್ ಬರ್ತಾಯಿತ್ತು ತಪ್ಪಿಸ್ಕೊಂಡೆ ಅಂತೆಲ್ಲ ಹೇಳ್ತೀವಿ ನೋಡಿ. ಇದನ್ನೆಲ್ಲ ನಾವು ಕೇಳಿಕೊಂಡು ಹೇಳ್ಕೊಂಡು ಬಂದಿರುವಂಥದ್ದೇ. ಇದನ್ನ ನೀವು ಹೇಳ್ಕೊಂಡಾಗ ಪ್ರತಿನಿತ್ಯ ಸ್ನೇಹಿತರೆ, ನೀವು ನಂಬಲ್ಲ, ಎಷ್ಟು ಬದಲಾವಣೆ ಆಗುತ್ತೆ ಅಂದರೆ ನಿಜವಾಗ್ಲೂ ತುಂಬ ಖುಷಿ ಕೊಡುತ್ತೆ. ನಾವು ಏನಾದರೂ ಮಾಡಬೇಕು ಅಂತಂದ್ಬಿಟ್ಟು ನಮಗೆ ಆಸೆ ಆಗುತ್ತೆ ಅಷ್ಟು ಚೆನ್ನಾಗಿ. ಯಾಕಂದರೆ ಮೂಡ್ ಆಫ್ ಆಗೋದಿಲ್ಲ ಆ ದಿನ ಪೂರ್ತಿ. ಏನೋ ಒಂದು ಛಲದಿಂದ ಬದುಕಬೇಕು, ಏನಾದರೂ ನಾವು ಸಾಧನೆ ಮಾಡಬೇಕು ಅನ್ನುವ ಛಲ ಉಟ್ಕೊಳ್ಳುತ್ತೆ. ಏನಾದರೂ ಕಷ್ಟದಲ್ಲಿದ್ದರೆ ನಮ್ಮ ಆತ್ಮಸ್ಥೈರ್ಯ ಕಳ್ಕೊಳ್ತಾ ಇದ್ದರೆ ಒಂದು ಉತ್ಸಾಹ ಅನ್ನೋದು ಸಿಗುತ್ತೆ. ಎಷ್ಟೋ ಜನಕ್ಕೆ ಆತ್ಮಸ್ಥೈರ್ಯ ಅನ್ನೋದೇ ಇರೋದಿಲ್ಲ. ಯಾಕಂದರೆ ತುಂಬ ಭಯ ಪಟ್ಕೊಂಡೇ ಜೀವನ ಮಾಡ್ತಾ ಇರ್ತಾರೆ, ಇಲ್ಲದೆ ವಿಚಾರಗಳನ್ನು ಯೋಚನೆ ಮಾಡ್ತಾ. ಯಾಕಂದರೆ ಸಾಲ ಏನಾದರೂ ಮಾಡ್ಕೊಂಡಿದ್ರೆ, ಏನಾದರೂ ಅವ್ರಿಗೆ ಕೊರತೆ ಇದ್ದರೆ, ಆ ಕಾರಣಗಳು ತುಂಬ ಇವ್ರನ್ನ ಹಿಂಸೆ ಮಾಡ್ತಾ ಇದ್ದರೆ ತಿನ್ನೋದಕ್ಕಾಗೋದಿಲ್ಲ, ಮಲಗೋದಕ್ಕಾಗೋದಿಲ್ಲ, ಸುಮ್ಮನೆ ದಿನಾನ ಯಾವ ಥರ ತಳ್ತಾ ಇದ್ದೀವೋ, ಯಾರ ಜೊತೆನೂ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಇಷ್ಟ ಆಗಲ್ಲ, ಯಾರನ್ನೂ ಮಾತಾಡ್ಸೋಕ್ಕಾಗಲ್ಲ. ಇದು ದಿನ ಪೂರ್ತಿ ಯಾಕೋ ತುಂಬ ಮೂಡಿಯಾಗಿದ್ದೀವಿ ಅಂತಂದ್ಬಿಟ್ಟು ನಮ್ಗೆ ಅನಿಸುತ್ತೆ ನೋಡಿ, ಮನಸ್ಸೇ ಚೆನ್ನಾಗಿಲ್ಲ ಅಂತ. ನಿಜವಾಗ್ಲೂ ಈ ಮಂತ್ರಗಳು ಅಷ್ಟು ಸಹಾಯ ಮಾಡುತ್ತೆ ಸ್ನೇಹಿತರೆ. ಈಸಿಯಾಗಿ ನಾವು ತಗೊಳ್ಳೋದಕ್ಕೆ ಹೋಗಬಾರ್ದು. ಯಾಕಂದರೆ ಕೆಲವೊಂದು ನಮ್ಮ ಜೀವನವನ್ನೇ ಬದಲಾಯಿಸುತ್ತೆ, ಅಷ್ಟು ಶಕ್ತಿ ಇರುವಂತಹ ಮಂತ್ರಗಳು ನಮ್ಮ ಅಂಗೈಯಲ್ಲಿ. ಸುಮಾರು ಜನ ಬಹಳ ಬುದ್ಧಿವಂತರು ಏನು ಹೇಳ್ತಾರೆ ಅಂದರೆ, ಕೈಗಳಿಲ್ಲ ಅವರೆಲ್ಲ ಬದುಕಲ್ವಾ, ಕೈಗಳು ನೋಡಿಕೊಂಡೇ ಏನಾದರೂ ಜೀವನ ಪ್ರಾರಂಭ ಮಾಡ್ತಾರಾ? ಇಲ್ಲ ಸ್ನೇಹಿತರೆ, ಯಾವುದಕ್ಕೆ ಎಷ್ಟು ಏನು ಅಂತ ದೇವರು ಮೊದಲೇ ಕೊಟ್ಬಿಡ್ತಾನೆ. ಕೈಗಳಿಲ್ಲ ಅನ್ನೋರು ನೀವು ನೋಡ್ಬೋದು, ನಮಗೆ ಕೈ ಕಾಲು ಎಲ್ಲ ಇದ್ದು ನಾವು ಎಷ್ಟು ಮಾತ್ರ ಬದುಕ್ತಾ ಇರ್ತೀವಿ ಅಂತ. ಆದರೆ ಅದು ಯಾವುದು ಇಲ್ಲದೆ ಇರೋರು ತುಂಬ ಛಲ ಛಲವಾದಿಗಳು, ತುಂಬ ಆಕಾಂಕ್ಷ ಜೀವಿಗಳು, ತುಂಬ ಚೆನ್ನಾಗಿ ಬದುಕ್ತಾ ಇರ್ತಾರೆ. ಅವ್ರಿಗೂ ನಮಗೆಲ್ಲ ಹೋಲಿಸ್ಕೊಳ್ಳೋದಕ್ಕಾಗೋದಿಲ್ಲ. ಯಾರ್ಯಾರು ಜೀವನ ಹೆಂಗೆಂಗೆ ರೂಪಿಸ್ಬೇಕು ಅಂತ ದೇವರು ಮೊದಲೇ ನಿರ್ಧಾರ ಮಾಡಿರ್ತಾರೆ. ನಾನು ಏನಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಈ ಥರ ವಿಡಿಯೋ ಮಾಡಿದಾಗ ಯಾರಾದರೂ ಒಬ್ಬರು ತುಂಬ ಬುದ್ಧಿವಂತರು ಈ ಥರ ಮಾತಾಡೋದು ಉಂಟು ಸ್ನೇಹಿತರೆ, ಅದಕ್ಕೋಸ್ಕರ ಆ ಥರ ಹೇಳ್ದೆ ಅಷ್ಟೇ. ನೋಡಿ, ನಿಮ್ಮ ಅಂಗೈಗಳನ್ನ ನೋಡಿಕೊಂಡು, ಯಾಕಂದರೆ ನಮ್ಮ ಅಂಗೈಯಲ್ಲಿ ನಮಗೆ ನಾವು ಏನು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀವಿ ನೋಡಿ, ಅದು ನಿಜವಾಗ್ಲೂ ಅದು ಒಣಗೂಡೋದಕ್ಕೆ ಸಹಾಯ ಮಾಡಿಕೊಡುತ್ತೆ. ನಮ್ಮ ಕೈಗಳಲ್ಲಿ ಆ ಥರ ಇರುತ್ತೆ ಅನ್ನೋದನ್ನು ಮರಿಬೇಡಿ. ಇದಕ್ಕೆ ಯಾವುದೇ ನಿಯಮ ಇಲ್ಲ. ಯಾರು ಬೇಕಾದ್ರೂ ನೀವು ನಿದ್ದೆಯಿಂದ ಎದ್ದ ಕೂಡಲೇ ಕೂತ ಜಾಗದಲ್ಲೇ ಎರಡು ನಿಮಿಷ ಸಮಯನ ಮಾಡ್ಕೊಳ್ಳಿ ಸಾಕು. ಆ ಮನಸ್ಸಲ್ಲಿ ಏನಿರಬೇಕು ಅಂದರೆ, ಆ ದಿನ ಪೂರ್ತಿ ನಿಮ್ಗೆ ಏನಾಗಬೇಕು ನೋಡಿ, ಅದನ್ನು ಹೇಳ್ಕೊಳ್ತಾ ನಿಜವಾಗ್ಲೂ ಈ ಮಾತನ್ನು ನೀವೊಂದು ಮೂರು ಸಾರಿ ಹೇಳ್ಕೊಳ್ಳಿ ಸ್ನೇಹಿತರೆ. ಮೂರು ಸಾರಿ ಹೇಳ್ಕೊಳ್ಳೋದಕ್ಕೆ ನಮಗೆ ಜಾಸ್ತಿ ಸಮಯ ಅಂತೂ ಹಿಡಿಯೋದಿಲ್ಲ.
ಆ ಮಂತ್ರನ ಹೇಳ್ಕೊಂಡು ಮೊದಲು ನೀವು ಕೈಗಳನ್ನ ಈ ಥರ ರಬ್ ಮಾಡಬೇಕು. ಮೊದಲು ರಬ್ ಮಾಡಿಬಿಟ್ಟು ಆ ರಬ್ ಮಾಡಿ ಕೈಗಳನ್ನ ಈ ಥರ ನೋಡಿಕೊಂಡು ಆ ಮಂತ್ರನ ನೀವು ಒಂದು ಸ್ಕ್ರೀನ್ಶಾಟ್ ಹೊಡೆದು ಇಟ್ಕೊಳ್ಳಿ, ಹೇಳ್ಕೊಳ್ಳಿ. ಅದು ಹೇಳ್ತಾ ಹೇಳ್ತಾ ನಮ್ಮ ಬಾಯಿಗೆ ಬರುತ್ತೆ ಸ್ನೇಹಿತರೆ, ತುಂಬ ಶಕ್ತಿದಾಯಕವಾಗಿರುತ್ತೆ. ಇದನ್ನು ಹೇಳ್ಕೊಂಡು ಆ ದಿನ ಎಲ್ಲ ಎಷ್ಟು ಒಂದು ಚೈತನ್ಯ ಇರುತ್ತೆ ಅಂದರೆ ಇದನ್ನು ಮಾಡಿದಾಗ ಮಾತ್ರ ನಿಮಗೆ ಗೊತ್ತಾಗುತ್ತೆ ಅದರ ಒಂದು ಅನುಭವ. ಅದರಿಂದನೇ ಎಲ್ರಿಗೂ ಆ ದಿನ ಪ್ರಾರಂಭ ಮಾಡೋದು ತುಂಬ ಚೆನ್ನಾಗಿರಲಿ ಅನ್ನೋದಕ್ಕೆ ನಾನು ಇದನ್ನು ಶೇರ್ ಮಾಡ್ತಾ ಇದ್ದೀನಿ. ನಂಬಿಕೆಯಿಂದ ಯಾರು ಮಾಡ್ಕೊಳ್ತಾರೋ ಅವ್ರಿಗೆ ಬಹಳ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ನಮ್ಮ ಚಿಕ್ಕ ಚಿಕ್ಕ ಕೋರಿಕೆಗಳು ನೆರವೇರುತ್ತೆ. ದೊಡ್ಡ ಕೋರಿಕೆಗಳು ಸುಮಾರು ಜನ ಅಕ್ಕ ನಮಗೆ ಎಷ್ಟೋ ಪ್ರಾಬ್ಲಮ್ಸ್ ಇದೆ ಅಕ್ಕ, ಅದು ಯಾವುದು ಒಂದೊಂದೇ ಹೋಗ್ತಾ ಇಲ್ಲ ಅಕ್ಕ ಅಂತ. ಆದರೆ ಸಮಯ ತಗೊಳ್ಳುತ್ತೆ ನಮಗೆ, ಅಷ್ಟು ಒಂದೇ ಸಾರಿ ಹೋಗ್ಬೇಕು ಅಂದರೆ ಹೋಗೋದಿಲ್ಲ. ಸ್ವಲ್ಪ ಸ್ವಲ್ಪನೇ ತಪ್ಪದೆ ದಿನದಿಂದ ದಿನಕ್ಕೆ ಸ್ವಲ್ಪ ಸ್ವಲ್ಪನೇ ಆಗೋದು ನಿಮಗೆ ಆ ಒಂದು ಚೇಂಜಸ್ಸು ಗೊತ್ತಾಗುತ್ತೆ ಸ್ನೇಹಿತರೆ. ಯಾಕೆ ಅಂತೀರಾ? ಯಾಕಂದರೆ ಈ ಮಂತ್ರಕ್ಕೆ ಅಷ್ಟು ಶಕ್ತಿ ಇದೆ. ಆ ದಿನದಲ್ಲಿ ನಾವು ಕಣ್ಣು ತೆಗ್ದಿದ ತಕ್ಷಣ ಕೈಗಳನ್ನ ಉಜ್ಜಿಕೊಂಡು ಈ ಮಂತ್ರನ ನಾವು ಈ ಕೈಗಳನ್ನ ನೋಡ್ಕೊಳ್ತಾ ಹೇಳ್ಕೊಳ್ಳುವಾಗ ಒಂದು ಪಾಸಿಟಿವ್ ವೈಬ್ಸು ನಮ್ಗೆ ಆವಾಗಲೇ ಸ್ಟಾರ್ಟ್ ಆಗುತ್ತೆ. ಅದರಿಂದ ಆ ದಿನ ಪೂರ್ತಿ ನಾವು ತುಂಬ ಚೆನ್ನಾಗಿರ್ತೀವಿ. ಯಾರು ಏನೇ ನಮ್ಮ ಬಗ್ಗೆ ಮಾತಾಡ್ತಾ ಇದ್ರೂ ಕೂಡ ನಮಗೆ ಮನಸ್ಸಿಗೆ ಒಂದು ಏನಂತೀವಿ ಕಷ್ಟ ತಗೊಳ್ಳೋದಕ್ಕೆ ಹೋಗೋದಿಲ್ಲ. ತುಂಬ ಇಷ್ಟದಿಂದನೇ ದಿನಾನ ಪ್ರಾರಂಭ ಮಾಡ್ತೀವಿ. ಎಲ್ರಿಗೂ ಆ ದಿನ ಪೂರ್ತಿ ಚೆನ್ನಾಗಿರ್ಬೇಕು ಅಂತಲೇ ಆಸೆ ಅಲ್ವಾ? ಆ ಥರ ನಿಮಗೂ ಇದ್ದರೆ ನೀವು ಕೂಡ ಮಾಡ್ಕೊಳ್ಳಿ. ಇದನ್ನ ನಾವು ಅಂದರೆ ಮಧ್ಯಾಹ್ನ ಸಂಜೆ ಎಲ್ಲ ಹೇಳ್ಕೊಳ್ಳೋದಕ್ಕೆ ಆಗೋದಿಲ್ಲ. ಬೆಳಗ್ಗೆನೇ ಕೈಗಳನ್ನ ನೋಡ್ಕೊಳ್ತಾ ಹೇಳಿಕೊಳ್ಳುವ ಮಂತ್ರ ಆಗಿರೋದ್ರಿಂದ ಇದನ್ನು ನೀವು ಮುಂಜಾನೆನೇ ಹೇಳ್ಕೊಳ್ಳಿ. ಎಷ್ಟೊತ್ತಿಗೆ ಎದ್ದೇಳ್ತೀರೋ ಅಷ್ಟೊತ್ತಿಗೆ ನೀವು ಕಣ್ಣು ಮುಚ್ಕೊಂಡು ಒಂದು ನಿಮ್ಮ ಇಷ್ಟ ದೇವರನ್ನು ನೆನೆಸ್ಕೊಳ್ಳಿ ಸ್ನೇಹಿತರೆ, ಪರವಾಗಿಲ್ಲ. ಸಕಲ ಕಾರ್ಯ ಜಯಪ್ರದೆ ಜಯ ಜಯ ಈ ಮಂತ್ರ ಹೀಗಿದೆ. ಇದನ್ನು ನೀವು ಹೇಳ್ಕೊಂಡು ದಿನಾನ ಪ್ರಾರಂಭ ಮಾಡಿ, ತುಂಬ ಚೆನ್ನಾಗಿರಲಿ ಅಂತ ಹೇಳ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.